ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Day five diet ವ್ಲಾಗ್ಗೆ ಸ್ವಾಗತ. ಡೇ ಫೈವ್ ಡಯಟ್ ವ್ಲಾಗ್ ಯಾವ ರೀತಿ ಹೋಗುತ್ತಂತ ನೋಡೋಣ ಬನ್ನಿ. ಇದು ಭಾನುವಾರದ ವಿಡಿಯೋ. ಭಾನುವಾರ ಆಗಿರೋದ್ರಿಂದ ಬೆಳಿಗ್ಗೆನೇ ವ್ಲಾಗ್ನು ಸಹ ಶುರು ಮಾಡಿದ್ದೀನಿ. ಅಡುಗೆ ತಿಂಡಿದೆಲ್ಲ ಸ್ವಲ್ಪ ಇವತ್ತು ಲೇಟ್ ಆಗುತ್ತೆ, ಹಂಗಾಗಿ ಕ್ಲೀನಿಂಗ್ ಕೆಲಸನ ಇಟ್ಕೊಂಡಿದ್ದೀನಿ. ನಮ್ಮದು ಮನೆ ಮೇಲೆ ಇರೋದು ಸಿಂಗಲ್ ಮನೆ, ಹಂಗಾಗಿ ಸ್ವಲ್ಪ ಹೊರಗಡೆ ಕೆಲಸ ಜಾಸ್ತಿನೇ ಇರುತ್ತೆ. ವಾರಕ್ಕೆ ಎರಡು ಟೈಮು ನಾನು ಈ ಕಾಂಪೌಂಡ್ ಏನಿದೆಯೋ ಅದನ್ನೆಲ್ಲ ಕಸ ಹೊಡೆದ್ಬಿಟ್ಟು ನೀಟಾಗಿ ಇಟ್ಕೊಳ್ತೀನಿ. ಮಗು ಇರೋದ್ರಿಂದ ಎಷ್ಟು ಕ್ಲೀನ್ ಮಾಡಿದರೂ ಸಾಲದು. ಅದು ಒಂದು ಮನೆ ಎದುರುಗಡೆನೇ ಅಪಾರ್ಟ್ಮೆಂಟ್ ಆಗ್ತಾಯಿದೆ, ವುಡ್ ವರ್ಕ್ ನಡೀತಾ ಇದೆ ಅಪಾರ್ಟ್ಮೆಂಟಲ್ಲಿ. ಹಾಗಾಗಿ ತುಂಬ ಡಸ್ಟ್ ಬರುತ್ತೆ. ಬಿಸಿಲು ಬಿ ಆ ಬಿಸಿಲಿಗೂ ಆ ಧೂಳು ಬರೋದಕ್ಕೂ ಮನೆ ಹತ್ರ ಅಂತೂ ತುಂಬ ಗಲೀಜಾಗಿರುತ್ತೆ. ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರ್ತೀನಿ. ವಾರಕ್ಕೆ ಎರಡು ಮೂರು ಟೈಮು ನೀಟಾಗೆಲ್ಲ ಕಸ ಹೊಡಿತಾ ಇರ್ತೀನಿ, ಆದರೂ ಬರ್ತಾನೇ ಇರುತ್ತೆ ಧೂಳು. ಇವತ್ತು ಬೆಳಿಗ್ಗೆನೇ ಬಿಸಿಲಾದರೆ ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಬೆಳಿಗ್ಗೆ ಒಂದು ಆರೂವರೆಗೇ ನೀಟಾಗೆಲ್ಲ ಕಸ ಹೊಡಿತಾ ಇದ್ದೀನಿ. ಮೊನ್ನೆ ಇನ್ನು ಗುರುವಾರದ ದಿನ ಕಸ ಹೊಡೆದಿದ್ದೆ, ಮತ್ತೆ ಭಾನುವಾರ ನೋಡಿದರೆ ನೋಡೋಕ್ಕಾಗ್ತಿಲ್ಲ ಅಷ್ಟಿದೆ. ಮತ್ತು ಓನರ್ದು ಸ್ವಲ್ಪ ಕಬ್ಬಣದ್ದು ಐಟಮ್ ಎಲ್ಲ ಇದೆ. ಅದಾದಮೇಲೆ ನೋಡಿ ನಮ್ಮ ಮನೆಯವರು ಸಹ ಒಂದು ಏಳು ಗಂಟೆ ಆಗಿತ್ತು, ಆವಾಗ ಅವರು ಹಾಲಿನ ಕೆಲಸ ಮುಗಿಸ್ಕೊಂಡು ಬಂದು ಅವರು ಸಹ ಕ್ಲೀನ್ ಮಾಡ್ತಾಯಿದ್ದಾರೆ. ನಾನು ಕಸ ಎಲ್ಲ ಹೊಡೆದು ಅದಾದಮೇಲೆ ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗ ಸಹ ಎದ್ದಿದ್ದ, ಚಿಕ್ಕವನು, ಅವನ್ನ ಎತ್ಕೊಂಡು ಬಿಸಿನೀರು ಕುಡಿತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಕಾಫಿ ಮಾಡಿದ್ದೆ. ಕಾಫಿ ಇವತ್ತು ಹೊರ್ಗಡೆನೇ ಕೂತ್ಕೊಂಡು ಕುಡಿತಾ ಇದ್ವಿ. ದೊಡ್ಡವನಿಗೆ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟು ನಮಗೆ ಕಾಫಿ ಮಾಡ್ಕೊಂಡಿದ್ವಿ ಇಬ್ಬರಿಗೂ. ಚಿಕ್ಕವನೇನು ಇನ್ನೂ ಹಾಲು ಅದೇನು ಕುಡಿಯಲ್ಲ. ನಾನು ರೆಗ್ಯುಲರಾಗಿ ಬೆಳಿಗ್ಗೆ ಟೈಮು ಕಾಫಿ ಕುಡ್ದೇ ಕುಡಿತೀನಿ, ಡಯಟು ಅಂತೇಳಿ ಬಿಟ್ಟಿಲ್ಲ. ಅದಾದಮೇಲೆ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಭಾನುವಾರ ಆಗಿರೋದ್ರಿಂದ. ಇಲ್ಲಿ ಸೊಪ್ಪು ಇವತ್ತು ಸೊಪ್ಪಿಂದು ಕೆಲಸನೇ ಇದೆ. ಈಗ ನಾನು ಸೊಪ್ಪು ಕಟ್ ಮಾಡ್ತಾಯಿದ್ನಲ್ಲ, ಅದು ಚಿಲ್ಕರ್ವೆ ಸೊಪ್ಪು ಅಂತೇಳಿ. ಇಷ್ಟು ದಿನ ಬಿಸಿಲಲ್ಲಿತ್ತು, ಅದು ಸೊಪ್ಪು ಚಿಗುರ್ತಾನೇ ಇರಲಿಲ್ಲ, ಬರೀ ತೆನೆ ಆಗ್ತಾಯಿತ್ತು. ಬಿಸಿಲು ಜಾಸ್ತಿ ಇರೋದ್ರಿಂದ ಸೊಪ್ಪೇ ಸರಿಯಾಗಿ ಇದಾಗ್ತಾ ಇರಲಿಲ್ಲ. ಈ ಪಾಟಲ್ಲಿ ಮಾತ್ರ ಸಖತ್ತಾಗಿ ಬರುತ್ತೆ ಸೊಪ್ಪು. ಇದು ಚಿಲ್ಕರ್ವೆ ಮತ್ತು ಪಾಲಕ್ಕು ಅಂತೇಳ್ಬಿಟ್ಟು ವಾರಕ್ಕೆ ಒಂದು ಟೈಮ್ ಕಟ್ ಮಾಡ್ತೀನಿ ನೋಡಿ. ವಾರಕ್ಕೆ ಇಷ್ಟು ದೊಡ್ಡದಾಗಿದೆ ಸೊಪ್ಪು. ಇವತ್ತು ಚಿಗುರಿರೋದೆಲ್ಲ ಸೊಪ್ಪು ಕಿತ್ಕೊಂಡ್ಬಿಟ್ಟು ಬೇರೆ ಸಪ್ರೇಟಾಗಿ ಸೊಪ್ಪಿನ ಬೀಜ ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ವಿ. ಈ ಪಾಟಲ್ಲಂತೂ ಸಖತ್ತಾಗಿ ಬರುತ್ತೆ ಸೊಪ್ಪು. ಒಂದು ದೊಡ್ಡ ಇಡಿ ಆಗೋಷ್ಟು ಸೊಪ್ಪು ಸಿಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊಪ್ಪು ಅಷ್ಟೇ ಚೆನ್ನಾಗಿರುತ್ತೆ, ಹಂಗೆ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಆರ್ಗ್ಯಾನಿಕ್ ಸೊಪ್ಪು ನೋಡಿ, ಪ್ಯೂರ್ ಆರ್ಗ್ಯಾನಿಕ್ ಸೊಪ್ಪು. ಇವತ್ತು ಇದನ್ನೇ ಕೆಲಸ ನಮ್ಮದು, ಒಂದು ಹತ್ತು ಗಂಟೆವರೆಗೂ ಇದೇ ಕೆಲಸ ಮಾಡಿದ್ವಿ ನೋಡಿ. ಇಷ್ಟು ಸೊಪ್ಪು ಸಿಕ್ಕಿದೆ. ಇದ್ರ ಜೊತೆಗೆ ಒಂದೆರಡು ಟೊಮೊಟೊ, ಸ್ವಲ್ಪ ಬೇಳೆ ಹಾಕಿ ಮಾಡಿದರೆ ಒಂದು ದಿನದ ಸಾಂಬಾರು. ಈಗ ನಮ್ಮ ಮನೆಯವರು ಮಣ್ಣು ತೊಗೊಬಂದಿದ್ರು, ಡಬ್ಬುಗಳಿಗೆಲ್ಲ ಹಾಕ್ತಾಯಿದ್ದೀವಿ. ನಾವು ಇದನ್ನೇನಕ್ಕೆ ಮಾಡ್ತಾಯಿದ್ವಿ ಅಂದರೆ, ನಮ್ಮ ಮನೇಲಿ ಸೊಪ್ಪು ಸಾಂಬಾರು ಮಾಡೋದು ಜಾಸ್ತಿ. ವಾರಕ್ಕೆ ಏನಿಲ್ಲ ಅಂದರೆ ಒಂದು ಮೂರು ಸಲ ಸೊಪ್ಪು ಸಾಂಬಾರೇ ಮಾಡ್ತಾಯಿದ್ವಿ. ಈಗ ಸೊಪ್ಪು ತೊಳೆದಿರೋ ನೀರು ಮತ್ತು ಅಕ್ಕಿ ತೊಳೆದಿರೋ ನೀರು ಮತ್ತು ಮನೆ ಒರೆಸಿರೋ ನೀರು ಎಲ್ಲ ಕಡೆಗೆ ಚೆಲ್ಲೋ ಬದಲು ಈ ರೀತಿ ಏನಾದರೂ ಬೆಳೆಸಿರೋದಕ್ಕೆ ಹಾಕಿದರೆ ನೀರಾಗುತ್ತೆ. ನಮ್ಮ ಮನೆ ಹತ್ರನೇ ನಲ್ಲಿ ಸಹ ಇದೆ, ನಾವು ಅದರಲ್ಲಿ ಒಂದು ಡ್ರಾಪು ನೀರು ಹಾಕಲ್ಲ. ಯಾಕಂದರೆ ನಮ್ಮ ಇದೇ ಸಾಕಷ್ಟು ಇರುತ್ತೆ. ಈಗ ಒಂದು ದಿನಕ್ಕೆ ಎರಡು ಸಲ ಅನ್ನ ಮಾಡ್ತೀವಿ, ಅದನ್ನೇ ಅಕ್ಕಿ ತೊಳೆದಿರೋದನ್ನ ಇದಕ್ಕೆ ಹಾಕಿದರೆ ಆಯಿತು. ಮನೆ ಒರೆಸ್ತೀವಿ, ಡೈಲಿ ಮನೆ ಒರೆಸೇ ಒರೆಸ್ತೀವಿ. ಒಂದು ಬಕೆಟ್ ನೀರಿರುತ್ತೆ, ಆ ನೀರನ್ನ ತಂದು ಇದಕ್ಕೆ ಹಾಕ್ತೀವಿ. ಮತ್ತು ಸೊಪ್ಪು ತೊಳೆದಿರೋದು, ಸೊಪ್ಪು ಏನಿಲ್ಲ ಅಂದರೂ ಒಂದು ಎರಡು ಮೂರು ಟೈಮ್ ತೊಳೆದೇ ತೊಳಿತೀವಿ. ಆ ನೀರು ಅದೆಲ್ಲ ಐಡಿಯಾ ಮಾಡಿಬಿಟ್ಟು ಈ ಥರ ನಾವು ಅಂದ್ಕೊಂಡು ಸೊಪ್ಪು ಹಾಕೋಣ ಅಂತೇಳ್ಬಿಟ್ಟು ಮಣ್ಣು ತಂದು ಸೊಪ್ಪು ಹಾಕ್ತಾಯಿದ್ವಿ. ನಾನು ಚಿಲ್ಕರುವೆದು ಪಾಲಕ್ ಸಾಕು ಅಂತ ಅಂದ್ಕೊಂಡೆ, ಯಾಕಂದರೆ ಅದಾದರೆ ಚಿಗುರು ಚಿಗುರ್ದಂಗೆಲ್ಲ ಕಿತ್ಕೋಬೋದು, ಮತ್ತೆ ಚಿಗುರುತ್ತೆ. ಬೇರೆದು ಹಾಕಿದರೆ ಈಗ ಮೆಂತ್ಯ ಧನಿಯಾ ಅದು ಹಾಕಿದರೆ ಅದು ಅಷ್ಟು ಮಾತ್ರ ಕಿತ್ಕೊಂಡು ಮತ್ತೆ ಅದು ಹಾಕ್ಬೇಕಂದ್ರೆ ಹೊಸ್ದಾಗಿ ಬೀಜ ಹಾಕಬೇಕು. ಹಂಗಂತ ನಾನು ಅದೆರಡೇ ಹಾಕೋಣ ಅಂದ್ಕೊಂಡೆ. ನಮ್ಮ ಮನೆಯವರು ಸ್ವಲ್ಪ ಧನಿಯಾ ಮೆಂತ್ಯ ಸಹ ಹಾಕಿದರು. ಈಗ ಈ ದೊಡ್ಡ ಡಬ್ಬಕ್ಕೆ ಪಾಲಕ್ ಹಾಕಿದ್ವಿ, ಈ ಬ್ಲೂ ಕಲರ್ ಡಬ್ಬಕ್ಕೆ ಚಿಲ್ಕರುವೆ ಹಾಕಿದ್ವಿ. ಕಬ್ಬು ಗಿಡ ಸಹ ಇದೆ. ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ಮನೆಯವ್ರು ಕಬ್ಬು ತಂದಿದ್ರು. ಸುಮ್ಮನೆ ಆ ಥರ ಇಟ್ಟಿದ್ದಕ್ಕೆ ಅದು ನೋಡಿ ಎಷ್ಟು ಉದ್ದ ಚಿಗುರ್ಕೊಂಡು ಬಂದಿದೆ. ಈಗ ಇದಕ್ಕೆಲ್ಲನ ಪಾಲಕ್ಕು, ಚಿಲ್ಕರುವೆ ಮತ್ತು ಧನಿಯಾ, ಮೆಂತ್ಯ ಸಹ ಹಾಕಿದ್ವಿ. ಹಾಕ್ಬಿಟ್ಟು ಇಲ್ಲೊಂದು ದೊಡ್ಡದು ಅಲ್ಲಿಗೆ ಇತ್ತು, ಅದನ್ನ ನೆರಳು ಮಾಡಿಟ್ಟಿದ್ವಿ. ನೆರಳು ಬಿಸಿಲಲ್ಲಿಟ್ಟರೆ ಸೊಪ್ಪು ಈಗ ಬರಲ್ಲ, ಬೇಸಿಗೆ ಇರೋದ್ರಿಂದ ಬಿಸಿಲಿಗೆ ಬರಲ್ಲ ಸೊಪ್ಪು. ಹಂಗಾಗಿ ನಾವು ಈ ಥರ ಐಡಿಯಾ ಮಾಡಿ ಮಾಡಿದ್ವಿ. ಇನ್ನೊಂದು ಪಾಟಲ್ಲಿ ಗರಿಕೆ ಗಣೇಶನಿಗೆ ಹಾಗೆ ರಾಘವೇಂದ್ರ ಸ್ವಾಮಿಗೆ ತುಳಸಿ ಗಿಡ ಮತ್ತು ಪಾ ಇದು ಪುದೀನ ಎಲ್ಲ ಬೆಳೆಸಿದ್ವಿ. ಈ ಪಾಟಲ್ಲಿ ಮಾತ್ರ ಸಖತ್ತಾಗಿ ಬರುತ್ತೆ ಸೊಪ್ಪು. ಇಲ್ಲಿ ಅಂದರೆ ನೆರಳು ಬಿಸಿಲು ಎರಡೂ ಬರುತ್ತೆ, ಹಂಗಾಗಿ ಈ ಪಾಟಲ್ಲಿ ಸಖತ್ತಾಗಿ ಬರುತ್ತೆ. ಅಲ್ಲಿ ಆ ಥರ ಮಾಡಿ ಇಟ್ಟಿದ್ವಿ. ಅದಾದಮೇಲೆ ಸುಮಾರು ಒಂದು ಹತ್ತು ಗಂಟೆನೇ ಆಗಿತ್ತು. ಆವಾಗ ಒಳಗಡೆ ಬಂದ್ವಿ, ಸುಸ್ತಾಗಿಬಿಟ್ಟಿತ್ತು ಅದೆಲ್ಲ ಕ್ಲೀನ್ ಮಾಡಿ ಬರೋ ಅಷ್ಟರಲ್ಲಿ. ಈಗ ಅಡುಗೆ ಏನು ಮಾಡೋಣ ಅಂತ ಅನ್ಬೇಕಾದ್ರೆ ನಮ್ಮ ಮನೆಯವ್ರು ಮಟನ್ ಮಾಡೋದು ಹೇಳು ಅಂದರು. ತುಂಬ ದಿನ ಆಗಿತ್ತು ಮಟನ್ ಚಿಕನ್ ಮಾಡಿ ಮಾಡೇ ಇರಲಿಲ್ಲ. ಹಂಗಾಗಿ ಮಟನ್ನೇ ಮಾಡೋಣ, ಚಿಕನ್ ಬೇಡ, ಅದು ಇದು ಹೇಳ್ತಾ ಇರ್ತಾರೆ ಚಿಕನ್ ತಿನ್ನೋದು ಬೇಡ ಅಂತಂದು. ಸರಿ ಆಯ್ತು ಹೇಳು ಅಂತ ಹೇಳ್ಬಿಟ್ಟು ತಿಂಡಿ ಏನು ಮಾಡೋಣ ಅಂತ ಅನ್ಬೇಕಾದ್ರೆ ಪಪ್ಪಾಯಿ ಕಾಣಿಸ್ತು ಕಣ್ಣಿಗೆ. ಈಗ ಬೆಳಗ್ಗೆ ತಿಂಡಿ ಏನು ಮಾಡೋದು ಬೇಡ, ಪಪ್ಪಾಯಿ ತಿಂದ್ಬಿಡೋಣ ಅಂತೇಳ್ಬಿಟ್ಟು ಪಪ್ಪಾಯಿ ಕಟ್ ಮಾಡ್ತಾಯಿದ್ದೀನಿ. ನನ್ನ ಚಿಕ್ಕ ಮಗನಿಗಂದರೆ ತುಂಬ ಇಷ್ಟ ಅವನಿಗೆ ಹಣ್ಣುಗಳು ತರಕಾರಿ ಅಂದರೆ. ಅವನು ಈ ಸೌತೆಕಾಯಿ, ಆರೆಂಜು, ಪಪ್ಪಾಯಿ ಮತ್ತು ತರಕಾರಿಗಳು ತುಂಬ ಇಷ್ಟಪಟ್ಟು ತಿಂತಾನೆ. ದೊಡ್ಡವನಾಗಲ್ಲ ಅವನು. ನಾನು ಹಣ್ಣು ಕಟ್ ಮಾಡ್ತಾಯಿದ್ರೆ ಅವ್ನು ಸೈಡಲ್ಲಿ ಹೋಗ್ಬಿಡ್ತಾನೆ, ತಿನ್ನೋ ತಿನ್ನೋದಕ್ಕೆ ಕೇಳ್ತಾರೆ ಅಂತೇಳ್ಬಿಟ್ಟು. ಚಿಕ್ಕವನು ತುಂಬ ಇಷ್ಟಪಟ್ಟು ತಿಂತಾನೆ ಅವನು. ಈಗ ಎಲ್ರಿಗೂ ಇದೇ ತಿಂಡಿ. ಬೆಳಗ್ಗೆ ಏನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ದೊಡ್ಡವನಿಗೆ ಅದನ್ನೇ ಹೇಳ್ತಾಯಿದ್ದೆ, ನೀನು ಇದೇ ತಿನ್ನಬೇಕು, ನಾನು ಇದನ್ನು ತಿಂದರೆ ಊಟ ಕೊಡೋದಿಲ್ಲ ಅಂದರೆ ಕೊಡಲ್ಲ ಅಂತ ಹೇಳ್ತಿದ್ದೆ. ನೋಡಿ ಚಿಕ್ಕವನು ಬಂದಿದ್ದಾನೆ ರೆಡಿಯಾಗಿ. ಅವ್ನಿಗೆ ಹಣ್ಣು ಅಂದರೆ ಪಂಚಪ್ರಾಣ ಅವನಿಗೆ. ಈ ಆರೆಂಜು ಮತ್ತು ಈ ಪಪ್ಪಾಯಿ ಅಂದರೆ ಇಷ್ಟಪಟ್ಟು ತಿಂತಾನೆ. ಮತ್ತು ಸೌತೆಕಾಯಿ, ಸೌತೆಕಾಯಿ ಅಂದರೆ ಎಲ್ಲದಕ್ಕಿಂತ ಫೇವ್ರೇಟ್ ಅವನಿಗೆ. ನೋಡಿ ಅವನು ಒಬ್ಬನೇ ತಿಂತಾಯಿದ್ದಾನೆ, ದೊಡ್ಡವನು ಇಲ್ಲಿ ಎಲ್ಲಿ ಎಂಟ್ರಿ ಇಲ್ಲ, ಅವ್ನು ಸೈಡಲ್ಲಿ ಹೋಗ್ಬಿಟ್ಟಿದ್ದಾನೆ. ಅವನ್ನ ಬೈತಾ ಇದ್ದೆ ನಾನು. ನಾನು ಎರಡು ಪೀಸ್ ಇವತ್ತು ನನ್ನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಎರಡು ಪೀಸು ಪಪ್ಪಾಯಿ ಪೀಸು. ಬೆಳಗ್ಗೆ ಬಿಸಿನೀರು, ಅದಾದಮೇಲೆ ಸ್ವಲ್ಪ ಕಾಫಿ, ಈಗ ಎರಡು ಪೀಸ್ ಪಪ್ಪಾಯಿ ತಗೊಂಡಿದ್ನಿ. ಅದಾದಮೇಲೆ ಈಗ ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾಯಿದ್ನಿ. ಒಂದು ಕೆ ಜಿ ಮಟನ್ ತೊಗೊಬಂದಿದ್ರು, ಕುರಿ ಮಟನು. ಅದನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ನಿ. ಇದು ಸ್ವಲ್ಪ ಚಕ್ಕೆ, ಲವಂಗ, ಗಸಗಸೆ, ಸ್ವಲ್ಪ ಮರಾಠ ಮಗ್ಗು, ಒಂದು ಏಲಕ್ಕಿನ ಬಿಸಿ ಮಾಡ್ಕೊಳ್ತಾಯಿದ್ನಿ. ಯಾಕಂದರೆ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಅದನ್ನೇನು ಬಿಸಿ ಮಾಡಲ್ಲ. ಹಂಗಾಗಿ ಈ ಗರಂ ಮಸಾಲೆ ಏನಿದೆಯೋ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಇದನ್ನ ಡೈರೆಕ್ಟಾಗಿ ಹಾಗೆ ಮಿಕ್ಸಿಗೆ ಹಾಕ್ತೀನಿ. ಅದನ್ನ ಸ್ವಲ್ಪ ಬಿಸಿ ಮಾಡಿ ಹಾಕೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಮಟನ್ ಸಾಂಬಾರಿಗೆ ನಾನು ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಪುದೀನ, ಧನಿಯಾ ಪೌಡ್ರು, ತೆಂಗಿನಕಾಯಿ ತುರಿ. ಇದನ್ನ ಫುಲ್ ವೀಡಿಯೋ ನಾನು ಇನ್ಸ್ಟಾಗ್ರಾಮ್ದಲ್ಲಿ ಹಾಕಿದ್ನಿ, ಉಮಾ ಪರಮೇಶ್ ಅಂತ ಹೇಳ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ I D, ಅಲ್ಲಿ ಬೇಕಿರೋರು ಅಲ್ಲಿ ಚೆಕ್. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಈರುಳ್ಳಿ ಹಾಕ್ಬಿಟ್ಟು ಮಟನ್ ಹಾಕಿ ಚೆನ್ನಾಗಿ ಹುರಿದಿದ್ದೆ. ಒಂದು ಕಾಲು ಗಂಟೆ ಆಗೋಷ್ಟು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಬಿಟ್ಟು ಹುರ್ಕೊಂಡಿದ್ದೆ ಒಂದು ಕಾಲು ಗಂಟೆವರೆಗೂ. ಅದಾದಮೇಲೆ ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ತಾಯಿದ್ನಿ. ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ಮೂರರಿಂದ ನಾಲ್ಕು ವಿಸಲ್ ಕೂಗಿಸ್ಕೊಂಡ್ರೆ ರುಚಿ ರುಚಿಯಾಗಿರುವ ಮಟನ್ ಸಾಂಬಾರು ರೆಡಿಯಾಗುತ್ತೆ. ಈ ಮಟನ್ ಸಾರು ಮಾಡಬೇಕಾದ್ರೆ ನನ್ನ ತಮ್ಮನೇ ಮನಸ್ಸಿಗೆ ಬರ್ತಾಯಿದ್ದ. ನಾವು ತುಂಬ ಕಡಿಮೆ ಮಟನ್ ಮಾಡೋದು, ತುಂಬ ಅಂದರೆ ತುಂಬ ಕಡಿಮೆ. ಅದರಲ್ಲಿ ಇತ್ತೀಚೆಗಂತೂ ನಾವು ಮಾಡೇ ಇರಲಿಲ್ಲ, ಚಿಕನ್ನೇ ಆಗಲಿ ಮಟನ್ನೇ ಆಗಲಿ ಯಾವುದೂ ಮಾಡಿರಲಿಲ್ಲ. ಇವತ್ತು ಮಾಡ್ತಾಯಿದ್ದೆ, ನನ್ನ ತಮ್ಮನೇ ಮನಸ್ಸಿಗೆ ಬರೋಣ. ಅಂದರೆ ನಾವು ಯಾವತ್ತೂ ಮಟನ್ ಅವನ್ನ ಬಿಟ್ಟು ತಿಂದಿಲ್ಲ, ಅಂದರೆ ತುಂಬ ಕಡಿಮೆ ನಾವು ಮಾಡೋದು ಮಟನ್ ಸಾಂಬಾರು. ಅದರಲ್ಲೂ ಅವ್ನು ಬಿಟ್ಟು ತಿಂದಿರೋದೇ ನಾವು ಕ ನೆನಪೇ ಇಲ್ಲ ನನಗೆ. ನೆನೆಸ್ಕೊಳ್ತಾ ಇದ್ದೆ, ಅಯ್ಯೋ ಇವತ್ತು ಅವ್ನು ಇಲ್ಲಲ್ಲ ಅವ್ನು ಇಲ್ಲಲ್ಲ ಅಂತ ಅಂದ್ಕೊಳ್ತಿದ್ದೆ. ಅವನಿಗೆ ಅಂದರೆ ಫಸ್ಟ್ ಶಿಫ್ಟ್ ಇರುತ್ತೆ ಇವತ್ತು ಭಾನುವಾರ, ಹಂಗಾಗಿ ಫೋನ್ ಮಾಡೋಕ್ಕೂ ನನಗೊಂಥರ ಅನ್ನಿಸ್ತಾಯಿತ್ತು. ಅದರಲ್ಲಿ ಅವ್ನು ಕರೆದ್ರೆ ಬರಲ್ಲ, ಊಟಕ್ಕೆ ಎಲ್ಲ ಕರೆದ್ರೆ ಯಾವಾಗ ನೋಡಿದರೂ ತಿನ್ನೋಕೆ ಕರಿತೀರಾ ಅಂತ ಬೈತಾನೆ. ಹಂಗಾಗಿ ನಾನು ಅವ್ನು ಫೋನ್ ಮಾಡೋಕ್ಕೆ ಹೋಗಲಿಲ್ಲ. ಅದೇನೋ ನನ್ನ ತುಂಬ ನೋವು ಕಾಡ್ತಾಯಿತ್ತು ನನಗೆ ಇವತ್ತು ಅವ್ನು ಬಿಟ್ಟು ಊಟ ಮಾಡೋಕ್ಕೆ ನನಗೆ ಮನಸ್ಸು ಬರ್ತಾ ಇರಲಿಲ್ಲ. ಅಷ್ಟರಲ್ಲಿ ಅವನು ಫೋನ್ ಮಾಡ್ದ, ಏನು ಮಾಡ್ತಾಯಿದ್ದೀರ ಅಂದ. ಈ ಥರ ಮಟನ್ ಮಾಡ್ತಾಯಿದ್ವಪ್ಪ ಬರ್ತೀಯಾ ಅಂದೆ. ಅವ್ನು ಫಸ್ಟು ಸ್ಟಾರ್ಟಿಂಗಲ್ಲಿ ಬೈದ, ಅದಾದಮೇಲೆ ರಜೆ ಐತೆ ಅಂತ ಹೇಳ್ದೆ ಇವತ್ತು ಅವನು. ಮತ್ತು ಬಾರೋ ಅಂತ ಅಂದ ತಕ್ಷಣ ಅದೇನೋ ಗೊತ್ತಿಲ್ಲ ಇವತ್ತು ಬರ್ತೀನಿ ಅಂದ. ನನಗೆ ಫುಲ್ಲು ಖುಷಿ ಆಯ್ತು ಬರ್ತಾ ಇದ್ದಾನಲ್ಲ ಅಂತ. ಯಾಕೋ ದೇವ್ರಿಗೆ ಗೊತ್ತಿಲ್ಲ ಅವ್ನು ನೆಮ್ಮದಿನೇ ಕಿತ್ಕೊಂಡು ಬಿಟ್ಟ ಅಂತಲೇ ಹೇಳ್ಬೋದು. ನನ್ನ ತಮ್ಮನ ನೋಡಿದರೆ ಒಂಥರ ಕರುಳು ಕಿತ್ತಂಗಾಗುತ್ತೆ ನಮಗೆ. ಇರಲಿ, ಎಷ್ಟು ದಿನ ನೋವು ಕೊಡ್ತಾನೆ ನೋಡೋಣ. ಈಗ ಅದಾದಮೇಲೆ ಮಟನ್ ಸಾಂಬಾರಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ನಾನು ಎರಡು ಲೀಟ್ರ್ ಹಾಲ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನು ಹಾಲು ಯಾವತ್ತೂ ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡಲ್ಲ, ಕಾಯಿಸ್ಬಿಟ್ಟು ಕೆನೆ ತೆಗೆದು ಅದನ್ನ ಬೆಣ್ಣೆ ಮಾಡಿಬಿಟ್ಟು ತುಪ್ಪ ಕಾಯಿಸ್ಕೊಳ್ತೀನಿ. ಹಾಲಿನ ಕೆಲಸ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಹಾಲು ಮನೆಯಲ್ಲಿರುತ್ತೆ, ಹಂಗಾಗಿ ನಾನು ಬೆಣ್ಣೆ ತುಪ್ಪ ಎಲ್ಲ, ಮೊಸರು ಬೆಣ್ಣೆ ತುಪ್ಪ ಎಲ್ಲ ಮನೆಯಲ್ಲೇ ಮಾಡ್ಕೊಳ್ತೀನಿ. ಈಗ ಇನ್ನೊಂದು ಕಡೆ ಸಾಂಬಾರು, ಒಂದು ಕಡೆ ಹಾಲು ಇಟ್ಬಿಟ್ಟು ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಪಾತ್ರೆ ತೊಳಿತಾ ಇದ್ದೆ. ನನ್ನ ಮಗುನ ಸ್ವಲ್ಪ ಹೊತ್ತು ನಮ್ಮ ಮನೆಯವರು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೋಗಿದ್ರು. ಅವ್ನು ಬರೋ ಶಬ್ದ ಕೇಳಿಸ್ತಾಯಿತ್ತು. ಪಾತ್ರೆ ತೊಳೆಯೋದು ಬಿಟ್ಟೆ ಬಂದು ಈಗ ಅವನಿಗೆ ಊಟ ತಿನ್ನಿಸಿರ್ಲಿಲ್ಲ ಇನ್ನೂ, ಸರಿ ಮಾಡಬೇಕಾಗಿತ್ತು. ಹಂಗಾಗಿ ಸರಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ನೋಡಿ, ನಾನು ಹಾಲು ಕಾಯಿಸ್ಬಿಟ್ಟೆ ಅವನಿಗೆ ಸರಿ ಸಹ ಯೂಸ್ ಮಾಡೋದು, ಯಾಕಂದರೆ ಕೆನೆ ಬೇಕಲ್ಲ ನನಗೆ, ಹಂಗಾಗಿ ನಾನು ಡೈಲಿ ಹಾಲು ಕಾಯಿಸಿಡ್ತೀನಿ. ಈಗ ಒಂದು ಸರಿಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟು, ಸ್ವಲ್ಪ ನೀರು, ಸ್ವಲ್ಪ ಹಾಲು, ಸ್ವಲ್ಪ ತುಪ್ಪ ಇದೆಲ್ಲ ಹಾಕ್ಬಿಟ್ಟು ಸರಿ ಮಾಡಿ ತಿನ್ನಿಸ್ತೀನಿ. ಇವನಿಗೆ ಸರಿ ಊಟ ತಿನ್ನಿಸೋದು ಅಂದರೆ ಸ್ವಲ್ಪ ಕಷ್ಟನೇ, ತುಂಬ ಕಷ್ಟ. ಸ್ವಲ್ಪ ಏನು, ಇವನಿಗೆ ಹೊರ್ಗಡೆ ಕರ್ಕೊಂಡೋಗಿ ನಾಯಿ ತೋರಿಸೇ ತಿನ್ನಿಸ್ಬೇಕು. ಒಳಗಡೆ ಜಪ್ಪಾಯ ಅಂದರೂ ತಿನ್ನಲ್ಲ ಇವನು, ತುಂಬ ಕಷ್ಟ ಇವ್ನಿಗೆ ಊಟ ತಿನ್ನಿಸೋದು. ನನಗೆ ಬೆಳಗ್ಗೆಯಿಂದ ಹೊರ್ಗಡೆ ಇದ್ದು ಬಿಸಿಲು ಅಂದರೆ ಬಿಸಿಲು, ಇದ್ದು ಸಾಕು, ಹತ್ತು ಗಂಟೆವರೆಗೂ ಹೊರಗಡೆನೇ ಇದ್ದೀವಿ, ಆಗ್ತಾಯಿಲ್ಲ ಹೊರಗಡೆ ಹೋಗೋಕ್ಕೆ. ಮತ್ತು ಒಳಗಡೆ ಕೆಲಸನೂ ಹಂಗೆ ಇತ್ತು. ಅವನು ಸ್ವಲ್ಪ ಸ್ಟೌಗೆ ಇದು ಕುಕ್ಕರ್ಗೆ ಹೆದ್ರ್ಕೊಳ್ತಾನೆ ಅವನು, ಹಂಗಾಗಿ ಕುಕ್ಕರ್ನ ತೋರಿಸಿ ತೋರಿಸಿ ತಿನ್ನಿಸ್ತಾ ಇದ್ದೆ ಇವತ್ತು. ಅದು ವಿಸಲ್ಗೆ ಸ್ವಲ್ಪ ಭಯ ಬೀಳ್ತಾನೆ, ಹಂಗಾಗಿ ಅದು ಇಟ್ಕೊಳ್ಳುತ್ತೆ ನೋಡು ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಒಂದು ಕಡೆ ನಮ್ಮ ಮನೆಯವರು ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಡ್ತಾಯಿದ್ರು. ನಾನು ಇವ್ನಿಗೆ ಊಟ ತಿನ್ನಿಸಿ ಸ್ವಲ್ಪ ಸಮಾಧಾನ ಮಾಡಿದರೆ ಆಮೇಲೆ ನಾವು ಆರಾಮಾಗಿ ಊಟ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಇವನಿಗೆ ಈಗ ಸರಿ ತಿನ್ನಿಸ್ತಾ ಇದ್ದೀನಿ. ಇದಾದಮೇಲೆ ನನ್ನ ತಮ್ಮ ಇನ್ನೂ ಸ್ವಲ್ಪ ಹೊತ್ತು ಲೇಟಾಗುತ್ತೆ ಬರೋದು, ನೀವು ಊಟ ಮಾಡಿರಿ ಅಂತ ಹೇಳಿದ್ದ. ನಾವು ಬೆಳಗ್ಗೆಯಿಂದ ಬೇರೆ ಕೆಲಸ ಜಾಸ್ತಿ ಇವತ್ತು, ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಾಯಿತ್ತು. ಆವಾಗಲೇ ಹನ್ನೆರಡು ಗಂಟೆ ಆಯಿತು. ನೋಡಿ ಮಟನ್ ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿತ್ತು ಮಟನ್ ಸಾಂಬಾರು ಮಾತ್ರ. ತುಂಬ ಸಿಂಪಲಾಗಿ ಮಸಾಲೆ ಸಹ ಹಾಕಿದ್ದು ನಾನು. ಚಕ್ಕೆ ಲವಂಗ ಎಲ್ಲ ಕಡಿಮೆನೇ ಹಾಕಿದ್ದೆ, ಯಾಕಂದರೆ ಬಿಸಿಲು ಕಾಲ ಅಲ್ವಾ, ಹೊಟ್ಟೆಯಲ್ಲಿ ಉರಿ ಬರುತ್ತೆ ಅಂತೇಳ್ಬಿಟ್ಟು ಕಡಿಮೆನೇ ಮಸಾಲೆ ಇಟ್ಟು ಮಾಡಿದ್ದು. ಸಖತ್ತಾಗಿ ಬಂದಿತ್ತು ಸಾಂಬಾರು ಮಾತ್ರ. ಇದು ನನಗೆ ಅಂತ ಊಟ, ಒಂದು ಮುದ್ದೆ ಚಿಕ್ಕದೊಂದು, ಸ್ವಲ್ಪ ಅನ್ನ, ಸೌತೆಕಾಯಿ, ಈರುಳ್ಳಿ, ಮಟನ್ನು. ಇದಿಷ್ಟು ನಾನು ಮಟನ್ ಸಹ ತಿನ್ನಲಿಲ್ಲ, ನನ್ನ ಮಗನಿಗೆ ಕೊಟ್ಟೆ. ಸ್ವಲ್ಪ ತಿಂದೆ, ಒಂದು ಎರಡು ಪೀಸೇನೋ ತಿಂದೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ನನ್ನ ಮಗ ತಿಂದ. ಸಖತ್ತಾಗಿ ಬಂದಿತ್ತು ಮಟನ್ ಸಾಂಬಾರು ಮಾತ್ರ. ಅದಾದಮೇಲೆ ಈಗ ಊಟಕ್ಕೆ ಕೂತ್ಕೊಂಡ್ವಿ. ನನ್ನ ತಮ್ಮ ಬರೋದು ಲೇಟು ಅಂದ್ನಲ್ವ, ಹಂಗಾಗಿ ನಾನಿಲ್ಲಿ ಬಾಗ್ಲ ಹತ್ರ ಕೂತ್ಕೊಂಡಿದ್ನಿ. ಯಾಕಂದರೆ ನನ್ನ ಚಿಕ್ಕ ಮಗನಿಗೆ ಕಾವಲು ಕೂತ್ಕೊಂಡಿದ್ನಿ. ಅವನು ಹೊರ್ಗಡೆ ಹೋಗೋದು ಜಾಸ್ತಿ, ಅವನು ಊಟ ತಿನ್ನಿಸಿದ್ಮೇಲೆ ಮಲ್ಕೊಂಡಿಲ್ಲ, ಆಟ ಆಡ್ತಾಯಿದ್ದ. ಅವನ್ನ ಕಟ್ಟಿದ್ವಿ ಒಂದು ವೇಲಲ್ಲಿ, ಅದನ್ನ ತೋರಿಸಿಲ್ಲ ನಾನು. ತುಂಬ ಎಳ್ದಾಗ್ತಾನೆ ಅವ್ನಿಗಂದರೆ ಇನ್ನೂ ನಾನ್ ವೆಜ್ ಏನು ತಿನ್ನಿಸಿಲ್ಲ ನಾವು, ಮುಡಿ ಕೊಟ್ಟಿಲ್ಲಲ್ಲ, ಹಂಗಾಗಿ ಅವನು ಹೊರ್ಗಡೆ ಹೋಗೋದು ಜಾಸ್ತಿ. ಅದಕ್ಕೆ ಅವ್ನು ನಾನು ಅಲ್ಲಿ ಕೂತಿದ್ನಿ. ಅದಾಗಿ ಒಂದು ಗಂಟೆ ಆದಮೇಲೆ ನನ್ನ ತಮ್ಮ ಬಂದ. ಮತ್ತು ಅವನಿಗೆ ಬಿಸಿ ಮುದ್ದೆ ಮಾಡಿ ಅವನಿಗೆ ಸಪ್ರೇಟಾಗಿ ಊಟಕ್ಕೆ ಇಟ್ಟಿದ್ದೀನಿ. ನಮ್ಮದೆಲ್ಲ ಊಟ ಆಗಿ ಆವಾಗಲೇ ಒನ್ ಅವರ್ ಮೇಲೆ ಆಗಿತ್ತು. ಈಗ ನೋಡಿ ನನ್ನ ತಮ್ಮ ಬಂದ. ಬೇಜಾರಾಗುತ್ತೆ ಯಾಕೋ, ದೇವರು ನಮ್ಮ ನೆಮ್ಮದಿನೇ ಕಿತ್ಕೊಂಡ. ಒಬ್ಬನೇ ಒಬ್ಬನು ಅಡುಗೆ ಮಾಡ್ಕೊಳ್ಳಲ್ಲ, ಊಟ ಮಾಡಲ್ಲ. ನಮಗೆ ಇವನಿಗೆ ದೂರ ಇರೋದು, ಕರೆಯೋದಕ್ಕೂ ಬೇಜಾರ, ನೆಮ್ಮದಿನೇ ಇಲ್ಲ ನಮ್ಮ ಜೀವನದಲ್ಲಿ. ಯಾಕೋ ದೇವರು ಅದನ್ನೆಲ್ಲ ಕಿತ್ಕೊಂಡ್ಬಿಟ್ಟ. ಈಗ ನನ್ನ ತಮ್ಮ ಊಟ ಮಾಡ್ತಾನೆ, ಖುಷಿ ಆಗಿಬಿಡ್ತು ನನಗೆ. ಅದಾದಮೇಲೆ ಒಂದು ಐದು ಗಂಟೆ ಹಂಗೆ ಹೊರಟ ಅವನು. ಒಂದೇ ಟೈಮ್ ಊಟ ಮಾಡಿ ಹೆಂಗೆ ಕಳ್ಸೋದು ಅವನ್ನ ಅಂತೇಳ್ಬಿಟ್ಟು ಮತ್ತೆ ಚಪಾತಿ ಸಹ ಮಾಡಿದ್ದೆ. ಅವನು ಅದಕ್ಕೆ ರೇಗ್ಬಿಟ್ಟ, ಬೈದ್ಬಿಟ್ಟ, ನಿಮ್ಗೆ ಯಾವಾಗೂ ಬರೀ ತಿನ್ನೋದೊಂದೇ ಅಂತ. ಆದರೆ ನಮಗೆ ಸಮಾಧಾನ ಆಗಲ್ಲ, ಅವ್ನಿಗೆ ಏನು ಅನ್ನಿಸ್ತೈತೋ ಗೊತ್ತಿಲ್ಲ, ಆದರೆ ನಮಗೆ ಒಂಥರ ನಮ್ಮ ಮನೆಯವ್ರಿಗೆ, ನನಗಿನ್ನ ನಮ್ಮ ಮನೆಯವ್ರಿಗೆ ಅವನು ಊಟ ಮಾಡಿದಷ್ಟು ಖುಷಿ ಅವ್ರಿಗೆ. ಚಪಾತಿ ಮಾಡಿದ್ದೆ, ತಿಂದುಬಿಟ್ಟು ಬಲವಂತಕ್ಕೆ, ನಮ್ಮ ಬಲವಂತಕ್ಕೆ ಎರಡು ಪಿ ಎರಡು ಚಪಾತಿ ತಿಂದು ಒಂದು ಟ್ರೈ ಬೇಕಾಗಿತ್ತು ಅಂದ, ನಮ್ಮ ಮನೇಲಿ ಇದ್ವು, ತೊಗೊಂಡು ಹೋಗ್ತಾ ಇದ್ದಾನೆ. ತುಂಬ ದೂರ ಇವನಿರೋದಕ್ಕೂ ನಾವಿರೋದಕ್ಕೂ. ಖುಷಿ ಆಯ್ತು ಅಲ್ಲಿಂದ ಬಂದಲ್ಲ. ಬೇಜಾರಾಗುತ್ತೆ ಇವನ ಜೀವನ ನೆನೆಸ್ಕೊಂಡ್ರೆ, ಒಬ್ಬನೇ ಒಬ್ಬನು ಏಕಾಂಗಿ ಆಗಿಬಿಟ್ಟ ಅನಿಸುತ್ತೆ. ಇರಲಿ, ಅದೆಷ್ಟು ಕೊಡ್ತಾನೆ ದೇವರು, ಅನುಭವ್ಸೋಣ.
ಅದಾದಮೇಲೆ ನನ್ನ ತಮ್ಮ ಹೋದ್ಮೇಲೆ ಈಗ ನನ್ನ ನನ್ನ ಲಂಚು ಇದು ಸಂಜೆ ಒಂದು ಐದೂವರೆ ಹಂಗೆ ನಾನು ಊಟ ಮಾಡ್ತಾಯಿದ್ದೀನಿ. ಮತ್ತೆ ನೈಟು ನಾನೇನು ಊಟ ತೊಗೊಂಡಿಲ್ಲ. ಈಗ ಎರಡು ಚಪಾತಿ, ಒಂದು ಮೊಟ್ಟೆ, ಸ್ವಲ್ಪ ಸೌತೆಕಾಯಿ, ಮಟನ್ ಸಾಂಬಾರು. ಪೀಸೇನು ಇರಲಿಲ್ಲ, ಹಾಗಾಗಿ ಸಾಂಬಾರೇ ತೊಗೊಂಡಿದ್ನಿ. ಎಲ್ರಿಗೂ ಮೊಟ್ಟೆನೂ ಬೇಯಿಸಿದ್ದೆ. ಇದು ನಂದು ಸಂಜೆ ಊಟ ಆಯಿತು, ನೈಟ್ ಏನು ತೊಗೊಂಡಿಲ್ಲ. ಅದಾದಮೇಲೆ ಎಲೆ ಅಡಿಕೆ ಹಾಕ್ಕೊಳ್ತಾಯಿದ್ವಿ ಹೊರಗಡೆ ಕೂತ್ಕೊಂಡು. ನನ್ನ ತಮ್ಮನೂ ಊಟ ಮಾಡಿ ಎಲೆ ಅಡಿಕೆ ಹಾಕ್ಕೊಂಡು ಹೋದ. ನಮ್ಮದು ಊಟ ಆಗಿದ್ದು ಲೇಟ್ ಆಯ್ತಲ್ಲ, ಈಗ ಹೊರ್ಗಡೆನೇ ಕೂತ್ಕೊಂಡು ಎಲೆ ನನ್ನ ತಮ್ಮನೇ ತಂದಿದ್ದ. ಈ ಎರಡು ದಿನಕ್ಕೆ ಮುಂಚೆ ಬಂದಿದ್ದ, ಬಂದುಬಿಟ್ಟು ಸ್ವಲ್ಪ ತರಕಾರಿ ಎಲೆ ಎಲ್ಲ ಕೊಟ್ಟು ಹೋಗಿದ್ದ, ಊರಿಂದ ತೊಗೊಂಡು ಬಂದಿದ್ದ. ಈಗ ಎಲೆ ಅಡಿಕೆ ಹಾಕ್ಕೊಳ್ತಾಯಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಡಯಟು ಹಾಗೆ ನಮ್ಮ ದಿನಚರಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರಾದ್ರು ಹಾಗೆ ಯಾರಾದರೂ ಡಯಟ್ ಮಾಡೋರಿದ್ದರೆ ಪ್ಲೀಸ್ ನನ್ನ ಜೊತೆ ನನ್ನ ಚಾನಲ್ ಜೊತೆ ಜಾಯ್ನ್ ಆಗಿ ನನ್ನ ಜೊತೆ ಡಯಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಇದು ನೋಡಿ ನೈಟು ಕ್ಲಿಪ್ಪಿಂಗ್ ಇತ್ತು ಒಂದು. ನನ್ನ ಚಿಕ್ಕ ಮಗ ತುಂಬ ತೀಟೆ ಅವನು, ತುಂಬ ಅಂದರೆ ತುಂಬ ತೀಟೆ. ನನ್ನ ದೊಡ್ಡ ಮಗ ಸ್ವಲ್ಪ ಸಾಫ್ಟ್ ಅವನು. ಅವನು ಆಟ ಆಡೋರ್ಗೆ ಆಡಿ ದೊಡ್ಡವನು ಅತ್ತೇ ಬಿಡ್ತಾನೆ ಲಾಸ್ಟಿಗೆ. ಯಾಕಂದರೆ ಇವನು ಸೋಲೋದೇ ಇಲ್ಲ ಚಿಕ್ಕವನು. ನೀನು ಎಷ್ಟೊತ್ತು ಬೇಕಾದರೂ ಆಟ ಆಡ್ತಾನೆ, ಆದರೆ ದೊಡ್ಡವನು ಹಂಗಲ್ಲ ಪಾಪ. ಅವನು ಸ್ವಲ್ಪ ಹೊತ್ತು ಆಡೋರ್ಗೆ ಆಡ್ಬಿಡ್ತಾನೆ, ಆದರೆ ಅವ್ನು ಸೋತ್ಬಿಟ್ಟು ಅತ್ತೇ ಬಿಡ್ತಾನೆ. ನೋಡಿ ಅವ್ನು ಎಲ್ಲೋದ್ರೆ ಅಲ್ಲಿ ಹೋಗ್ತಾ ಇದ್ದಾನೆ. ಅವ್ನ ಮುಖ ತಲೆ ಹಿಡ್ಕೊಳ್ತಾನೆ, ಮುಖಕ್ಕೆ ಬಾರಿಸ್ತಾ ಇರ್ತಾನೆ. ಅವ್ನು ಪಾಪ ಎಷ್ಟು ಅಂತ ತಟ್ಕೊಳ್ತಾನೆ. ತುಂಬ ಇದು ಇವನು ನೋಡೋಕೆ ಸಣ್ಣ ಇದ್ದರೂ ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಚಿಕ್ಕವನು. ಚಡ್ಡಿ ಮಾತ್ರ ಹಾಕೋಲ್ಲ ಫ್ರೆಂಡ್ಸ್, ಹೀಗೆ ಇರ್ತಾನೆ ಅವನು. ನಾವು ಹಾಕಿದ್ರು ಅವ್ನು ಹಾಕಿಸ್ಕೊಳ್ಳಲ್ಲ, ಸೂಸು ಮಾಡಿಬಿಟ್ಟು ತೆಗ್ದಾಕ್ಬಿಡ್ತಾನೆ. ಅಯ್ಯಪ್ಪ ನೋಡಿ ದುವೆ ದಿವಾನ್ ಕಾಟ್ ಅಡೆಗೆ ತೂರ್ಬಿಟ್ಟು ದೊಡ್ಡವನ್ನ ಹಿಡ್ಕೊಳ್ತಾ ಇದ್ದಾನೆ. ನಮಗೆ ಭಯ ಆಗ್ತಾಯಿದೆ, ಎಲ್ಲಿ ಕುಟ್ಕೊಳ್ತಾನೋ ಅಂತ. ಬೀಳ್ತಾನೆ, ಕುಟ್ಕೊಳ್ತಾನೆ, ಆದರೂ ಅವ್ನು ಬಗ್ಗಲ್ಲ, ಹಾಗೆ ಹೋಗ್ತಾನೆ. ನಮ್ಮ ಮನೆಯವರು ಅದಕ್ಕೆ ಒಂದು ವೇಲ್ ಸಹ ಇಟ್ಕೊಂಡಿದ್ದಾರೆ ಪಕ್ಕದಲ್ಲಿ. ಅವನ್ನ ಕಟ್ಟಾಕ್ಬಿಡ್ತೀವಿ ಸ್ವಲ್ಪ ಹೊತ್ತು, ಆಗಲ್ಲ ಅವನ್ನ ಹಿಡಿಯೋದಕ್ಕೆ, ತುಂಬ ಕಷ್ಟ ಅವನ್ನ ಹಿಡಿಯೋದಕ್ಕೆ ಆಗಲ್ಲ. ಹಾಗಾಗಿ ನಾವು ಅವನು ಒಂದು ಸ್ವಲ್ಪ ಹೊತ್ತು ಕಟ್ಟಾಕ್ಬಿಡ್ತೀವಿ. ಅದಕ್ಕೆ ವೇಲ್ ಸಹ ಪಕ್ಕದಲ್ಲಿ ಇಟ್ಕೊಂಡು ಕೂತಿದ್ದಾರೆ ಅವರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Thank you for watching.